ಕೆಲವು ಹುಡುಗರಂತೂ ಇದ್ದಕ್ಕಿದ್ದಂತೆ ತುಂಬ ಗಂಭೀರವಾಗಿ ಬಿಡ್ತಾರೆ. ಜವಾಬ್ದಾರಿಗಳು ಜಾಸ್ತಿ ಆಯಿತು ಅಂತ ಹೇಳಿ ಜೀವನದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ಏನು ನಿಭಾಯಿಸೋದನ್ನ ಕಲೀತಾರೆ ಕೆಲವು ಹುಡುಗರುಗಳು. ನಾಳೆಗಳು ಅವರಿಗೆ ಮುಖ್ಯವಾಗ್ತಾ ಹೋಗುತ್ತೆ. ನಾಳೆ ಅನ್ನೋದು ತುಂಬ ಮುಖ್ಯ ಆಗ್ತಾ ಹೋಗುತ್ತೆ. ಯಾವ ಕೆಲ್ಸಕ್ಕೆ ಸೇರಬೇಕು, ಹುಡುಗಿಯನ್ನ ಹೇಗೆ ನೋಡ್ಕೊಬೇಕು, ಹೇಗೆ ಅವರ ತಂದೆ ತಾಯಿಯನ್ನ ಒಪ್ಪಿಸ್ಬೇಕು, ಮನೆಯಲ್ಲಿ ಏನೆಲ್ಲ ಜವಾಬ್ದಾರಿಗಳನ್ನ ಮುಗಿಸಿದ್ರೆ ನಾನು ಸೆಟಲ್ ಆಗಬಹುದು ಅಂತ ಯೋಚನೆ. ಅದು ಪ್ರೀತಿಯಲ್ಲಿ ಬರೀ ಪ್ರೀತಿ ಅಂದರೆ ಅದು ಪ್ರೀತಿ ಏನು ಹೇಳ್ತಾರೆ, ಹೊಗಳೋದು ಮಾಡೋದು ಅಲ್ಲ, ಅದೊಂದು ಜವಾಬ್ದಾರಿ, ಅದೊಂದು ಮೆಚ್ಯೂರಿಟಿ, ಪ್ರಬುದ್ಧತೆ. ನಮಗೆ ಪ್ರೀತಿನ ಹೇಗೆ ನಿಭಾಯಿಸೋದು ಅಂತ ಗೊತ್ತಿರಬೇಕು. ಆ್ಯಂಡ್ ಯಾ ಯಾವ ಏಜಲ್ಲಿ ಮಾಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ ಎಲ್ಲವೂ ನಮಗೆ ಗೊತ್ತಿರಬೇಕು. ಮೆಚ್ಯೂರಿಟಿಯಿಂದ ಜೀವನದ ವಾಸ್ತವಿಕ ಅಂಶಗಳ ಬಗ್ಗೆನೂ ನಮ್ಗೆ ಅರಿವಿರಬೇಕು. ಬೇಡ ಎಂದು ಬಿಟ್ಟು ಹೋಗಿತ್ತಾಳೆ ಅಂದರೆ ಬಿಟ್ಟು ಹೋಗಿದ್ದು ಸತ್ಯ, ಇದನ್ನು ಒಪ್ಕೊಳ್ಬೇಕು ನಾನು. ಇದನ್ನು ಒಪ್ಕೊಂಡ್ರೆ ನನ್ನ ಮುಂದಿನ ಲೈಫು. ಓಕೆ, ಮೊದಲು ಅದನ್ನು ಒಪ್ಕೊಳ್ಳಿ. ನಿಮ್ಗಿಂದ ನಿಮಗೆ ಯಾರಿಂದನಾದರೂ ಲವ್ ಬ್ರೇಕಪ್ ಆಗಿದೆ, ಲವ್ ಫೇಲ್ಯೂರ್ ಆಗಿದೆ ಅಂದರೆ ಇದನ್ನು ನೋಡಿ ಮೊದಲು ಆ ಸತ್ಯ ಒಪ್ಕೊಳ್ಳಿ ನೀವು. ಏನು ಗೊತ್ತಾ, ಅವ್ರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಇಲ್ಲ ಅವಳು ಬಿಟ್ಟು ಹೋಗಿಲ್ಲ, ಯಾವತ್ತಾದರೂ ವಾಪಸ್ ಬರ್ತಾಳೆ, ಗ್ಯಾರಂಟಿ ಬರ್ತಾಳೆ, ಮತ್ತೆ ಇನ್ನೊಂದ್ಸಲ ಬಂದರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತಲೇ ಮಾತಾಡ್ತಾ ಇರ್ತೀವಿ ಹೊರತು ಸತ್ಯನೇ ಒಪ್ಕೊಳ್ಳಲ್ಲ. ನಾನು ಬಿಟ್ಟು ಹೋಗಿದ್ದು, ನನ್ನನ್ನು ಅವಳು ಬಿಟ್ಟು ಹೋಗಿದ್ದಾಳೆ ಅನ್ನೋ ಸತ್ಯನೇ ಒಪ್ಕೊಳ್ಳಲ್ಲ. ನಮಸ್ತೆ. ಚಿಂತೆ ಬಿಡಿ, Chill ಮಾಡಿ. ಶ್ವೇತಾ ಭಿಡೆ ಅವರು ಬರೆದಿರೋ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಬೇಡವೆಂದರು ಅವಳೇ ಕಾಡುತ್ತಾಳೆ, ನಾನೇನು ಮಾಡಲಿ? ಎಷ್ಟು ಚೆನ್ನಾಗಿದೆ ಅಲ್ಲ, ಬೇಡ ಅಂದರೂ ಅವಳೇ ಕಾಡ್ತಾಳೆ ಅಂತ. ಸೊ ಚಿಂತೆಗೆ ಏನೆಲ್ಲ ಕಾರಣಗಳು ಅಂತ ನಾವೆಲ್ಲ ಚಾಪ್ಟರಲ್ಲೂ ನೋಡ್ತಾ ಇದ್ದೀವಿ. ನೋಡೋಣ, ಚಿಂತೆ ಇಟ್ಕೊಂಡು ಅದನ್ನು ಹೇಗೆ ಚಿಲ್ ಮಾಡಬೇಕು ಅಂತ ಒಂದೊಂದೇ ನೋಡ್ತಾ ಇದ್ದೀವಿ ಅಲ್ವಾ. ಸೊ ಈಗ ಪ್ರೀತಿ ಪ್ರೇಮ ಯಾರನ್ನು ಹೇಳಿ ಕೇಳಿ ಬರುವುದಿಲ್ಲ, ಅದು ತಾನಾಗಿಯೇ ಮನಸ್ಸಿನಲ್ಲಿ ಮೂಡುತ್ತದೆ. ಅದರಲ್ಲೂ ಯಂಗ್ಸ್ಟರ್ಸ್ಗಳಲ್ಲಿ ಓಕೆ, ಕೇಳಲೇ ಬೇಡ, ಕೇಳಲೇಬೇಡಿ, ಬಂದೇ ಬರುತ್ತೆ. ಅದ್ಯಾರೋ ಹುಡುಗಿ ಗೊತ್ತಿಲ್ಲದೆ ಇವನ ಮನಸ್ಸಿಗೆ ಲಗ್ಗೆ ಹಾಕ್ತಾಳಂತೆ. ಇವನ ತರಗತಿ ಏನು ಏನು ಹೇಳ್ತಾರೆ, ಅಟೆಂಡೆನ್ಸ್ ಹಾಕಬೇಕಾದ್ರೆ ಜೋರು ಧ್ವನಿಯಲ್ಲಿ ಎಸ್ ಹೇಳಿ ಅವರು ಕೇಳಿಸ್ಕೊಳ್ತಾನಂತೆ. ಅಂದ್ರೆ ಅಟೆಂಡೆನ್ಸಲ್ಲಿ ಎಲ್ಲರದು ಸೈಲೆಂಟ್ ಆಗಿರುತ್ತೆ, ಆ ಹುಡುಗಿ ಅಟೆಂಡೆನ್ಸ್ ಮಾತ್ರ ಇವನಿಗೆ ಜೋರಾಗಿ ಕೇಳುತ್ತೆ. ಓಕೆ, ಇವನು ಆ ಹುಡುಗಿ ಹಿಂದೆ ಮುಂದೆ ಸುತ್ತಾನಂತೆ. ಇವನಿಗೂ ಈಗೀಗ ಕೆಲ್ಸ ಅಂದ್ರೆ ಅದಾದ ಮೇಲೆ ತರಗತಿಲಿ ಅದು ಒಂದು, ಅದಾದ್ಮೇಲೆ ಕೆಲ್ಸಕ್ಕೆ ಇವಾಗ ಕೆಲ್ಸಕ್ಕೆ ಸೇರಿದಾನಂತೆ. ಕೈಯಲ್ಲಿ ಸ್ವಲ್ಪ ದುಡ್ಡು ಓಡಾಡ್ತಾ ಇದೆ, ಚಂದದ ಬಟ್ಟೆಗಳು, ಬ್ರ್ಯಾಂಡೆಡ್ ಶೂಗಳು, ಅವನ ಸೆಂಟು ಏನೋ ಒಂದು ಸೇರಿ ಅವಳಿಗೂ ಇವನ್ ಮೇಲೆ ಲವ್ ಆಗತ್ತಂತೆ. ಅವನೊಬ್ಬ ಸಾಧಾರಣ ಕೆಲಸದ ಏನು ಮಧ್ಯಮ ವರ್ಗದ ಹುಡುಗ. ತಾನು ತನ್ನ ಕೆಲಸ ಎಂದಷ್ಟೇ ಇರುವಾಗ ಇವಳಿ ಏನು ಇವಳಿಗೆ ಇವಳಿಗೋಸ್ಕರ ಒಂದು ಅವನ ಹೃದಯವನ್ನ ಇಟ್ಟಿರ್ತಾನಂತೆ. ಅಂದ್ರೆ ಇಲ್ಲೇನ್ ನೋಡ್ಬೇಕು ಅಂದ್ರೆ ಅವನಾಯ್ತು ಅವನ್ ಪಾಡಾಯ್ತು ಅಂತ ಕೆಲಸ ಮಾಡ್ಬೇಕಾದ್ರೆ ಇವಳು ಕೂಡ ಇವಳು ಕೂಡ ಅವನ್ನ ಅವನಿಗೋಸ್ಕರ ಒಂದು ಹೃದಯನ ಅಂದ್ರೆ ಕಾಯ್ತಾ ಇರ್ತಾಳಂತೆ. ಇವನು ಅವಳನ್ನ ಕಾಯೋದು, ಅವಳು ಇವನ್ನ ಕಾಯೋದು. ಜಸ್ಟ್ ನಾವು ಎಕ್ಸ ಹೇಳ್ತಾ ಹೋಗ್ತೀನಿ ಹೇಗೆ ನಮ್ಗೆ ಲವ್ ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂತ. ಓಕೆ, ಎಲ್ಲವೂ ಕೇವಲ ಪ್ರೀತಿಯಾಗುವ ಕಥೆಯಷ್ಟೇ. ಅಂದ್ರೆ ಇವೆಲ್ಲ ಲವ್ ಕ್ರಿಯೇಷನ್ ಆಗ್ಬೇಕಾದ್ರೆ ಇದೆಲ್ಲ ಏನೋ ಅವ್ರಿಗೆ ಕಾಯ್ತಾ ಇದೀವಿ ಅನ್ನೋ ಥರ ಇದೆಲ್ಲ ಆ ಒಂದು ನಡೆಯುತ್ತೆ ಅಲ್ಲ. ಸೊ ಆ ರೀತಿ ಲವ್ ಕ್ರಿಯೇಟ್ ಆಗುತ್ತಂತೆ. ಹೀಗೆ ಕ್ರಿಯೇಟ್ ಆದ್ಮೇಲೆ ಹೇಗೋ ಒಂದು ಫೈನಲಿ ಪ್ರೀತಿಗೆ ಬೀಳೋದು. ಓಕೆ, ಬಿದ್ಮೇಲೆ ಆಗುವ ಬದಲಾವಣೆಗಳು ತುಂಬಾ ಇದೆ. ಬೀಳಕ್ ಮುಂಚೆ ಸ್ವಲ್ಪ ಬದಲಾವಣೆಗಳು, ಬಿದ್ಮೇಲೆ ಇನ್ನ ತುಂಬಾ ಬದಲಾವಣೆ. ಕೆಲವು ಹುಡುಗರಂತೂ ಇದ್ದಕ್ಕಿದ್ದಂತೆ ತುಂಬಾ ಗಂಭೀರವಾಗಿ ಬಿಡ್ತಾರೆ. ಜವಾಬ್ದಾರಿಗಳು ಜಾಸ್ತಿ ಆಯ್ತು ಅಂತ ಹೇಳಿ ಜೀವನದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ಏನು ನಿಭಾಯಿಸೋದನ್ನ ಕಲೀತಾರೆ ಕೆಲವು ಹುಡುಗರುಗಳು. ನಾಳೆಗಳು ಅವರಿಗೆ ಮುಖ್ಯವಾಗ್ತಾ ಹೋಗುತ್ತೆ. ನಾಳೆ ಅನ್ನೋದು ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ಯಾವ ಕೆಲ್ಸಕ್ಕೆ ಸೇರ್ಬೇಕು, ಹುಡುಗಿಯನ್ನ ಹೇಗೆ ನೋಡ್ಕೊಬೇಕು, ಹೇಗೆ ಅವರ ತಂದೆ ತಾಯಿಯನ್ನ ಒಪ್ಪಿಸ್ಬೇಕು, ಮನೆಯಲ್ಲಿ ಏನೆಲ್ಲ ಜವಾಬ್ದಾರಿಗಳನ್ನ ಮುಗಿಸಿದ್ರೆ ನಾನು ಸೆಟಲ್ ಆಗಬಹುದು ಅಂತ ಯೋಚಿಸ್ತಾ ಅದರ ತಯಾರಿಯಲ್ಲೇನೆ ಹುಡುಗರು ತೊಡಗಿರ್ತಾರಂತೆ. ಅವಳಿಗೆ ಕರೆನ್ಸಿ, ಆಗಾಗ ಪಾರ್ಟಿ, ಇನ್ನೆಲ್ಲೋ ಔಟಿಂಗು ಎಲ್ಲವನ್ನೂ ಮಾಡ್ತಾ ನಿಭಾಯಿಸುತ್ತಾ ಇರುವಾಗ ಅವಳ ಕಡೆಯಿಂದ ಒಂದು ಬಾಂಬ್ ಬೀಳತ್ತಂತೆ. ಅದೇನು ಅಂದ್ರೆ, ನಮ್ಮ ಮನೆಯಲ್ಲಿ ನಿನ್ನನ್ನು ಒಪ್ತಾ ಇಲ್ಲ, ನಿನ್ನ ಕೆಲಸ ನಮ್ಮಿಬ್ಬರ ಬದುಕು ನಡೆಸಲು ಸಾಕಾಗೋದಿಲ್ಲ, ನೀನು ಮೊದಲಿನ ಹಾಗಿಲ್ಲ, ನನಗೆ ಅಪ್ಪ ಅಮ್ಮನಿಗೆ ಎದುರಾಡುವಂತಹ ಧೈರ್ಯ ಇಲ್ಲ, ಹಾಗಾಗಿ ಅವ್ರು ಹೇಳಿದ ಹುಡುಗನನ್ನೇ ಒಪ್ಪು ಏನೋ ಒಪ್ಪಿದ್ದೇನೆ, ನನಗಿಂತ ಒಳ್ಳೆ ಹುಡುಗಿ ನಿನಗೆ ಖಂಡಿತ ಸಿಗ್ತಾಳೆ ಅಂತ ಹೇಳ್ತಾರಂತೆ. ಸಾಮಾನ್ಯವಾಗಿ ಹೇಳೋ ಡೈಲಾಗ್ ಅಲ್ವಾ ಇದು. ಸಿ, ಅದಕ್ಕೆ ನಾನು ಹೇಳೋದು, ಪ್ರೀತಿಯಲ್ಲಿ ಬರೀ ಪ್ರೀತಿ ಅಂದರೆ ಅದು ಪ್ರೀತಿ ಏನು ಹೇಳ್ತಾರೆ, ಹೊಗಳೋದು ಮಾಡೋದು ಅಲ್ಲ, ಅದೊಂದು ಜವಾಬ್ದಾರಿ, ಅದೊಂದು ಮೆಚ್ಯೂರಿಟಿ, ಪ್ರಬುದ್ಧತೆ. ನಮಗೆ ಪ್ರೀತಿನ ಹೇಗೆ ನಿಭಾಯಿಸೋದು ಅಂತ ಗೊತ್ತಿರಬೇಕು. ಆ್ಯಂಡ್ ಯಾ ಯಾವ ಏಜಲ್ಲಿ ಮಾಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ, ಎಲ್ಲವೂ ನಮಗೆ ಗೊತ್ತಿರಬೇಕು. ಮೆಚ್ಯೂರಿಟಿಯಿಂದ ಜೀವನದ ವಾಸ್ತವಿಕ ಅಂಶಗಳ ಬಗ್ಗೆನೂ ನಮ್ಗೆ ಅರಿವಿರಬೇಕು. ನಾನು ತುಂಬ ಜನ ನಮ್ಮ ಕೌನ್ಸಿಲಿಂಗ್ ಬರೋರಿಗೆ ಹೇಳ್ತಾ ಇರ್ತೀನಿ, ಕೆಲವು ಹುಡುಗಿರುಗಳಿಗೆ ನಾನು ಸ್ಟ್ರಿಕ್ಟ್ಲಿ ಹೇಳ್ಬಿಡ್ತೀನಿ, ಲವ್ ಮಾಡ್ತಾ ಇದ್ದೀರಾ? ಹ್ಞೂ ಮಾಡ್ತಾ ಇದ್ದೀನಿ.
ಓಕೆ, ಅಪ್ಪ ಅಮ್ಮನ ಫೇಸ್ ಮಾಡೋಕ್ಕಾಗತ್ತಾ? ಇಲ್ಲ ಮೇಡಮ್ ಆಗಲ್ಲ. ನಿಮಗೆ ನಿಜವಾಗ್ಲೂ ನಂಬಿಕೆ ಇದೆಯಾ ಹುಡ್ಗನ ಮದುವೆ ಆಗ್ತೀನಿ ಅಂತ? ಹ್ಞೂ ನಂಬಿಕೆ ಇದೆ. ಹೇಗೆ ನಂಬ್ತೀರಾ ಅಂದರೆ ಅದಕ್ಕೆ ಅವರು ನಂಗೆ ಖಂಡಿತ ನಂಬಿಕೆ ಇದೆ ಮೇಡಮ್, ಏನೋ ಒಂದು ನಂಬಿಕೆ ಇದೆ, ಏನೋ ಒಂದು ನಂಬಿಕೆ ಬೇಡ, ಒಂದು ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತ ಕೇಳಿದಾಗ ತುಂಬ ಜನ ಹುಡುಗಿರಿಗೆ ಕ್ಲಾರಿಟಿನೇ ಇರೋದಲ್ಲ ಮದುವೆ ಆಗ್ತೀನಿ ಅಂತ. ಆಮೇಲೆ ನಾನು ಕೇಳ್ತೀನಿ, ಓಕೆ ಏನಕ್ಕೆ ಆಗ್ಬೇಕಂತಿದ್ದೀರಾ, ಈ ಥರ ಸುಮಾರು ವಿಚಾರಗಳನ್ನ ಮಾತಾಡಿದಾಗ ಅವ್ರಿಗೆ ಅವ್ರ ಪ್ರೀತಿ ಮೇಲೆ ಸ್ಪಷ್ಟತೆನೇ ಇರೋದಿಲ್ಲ. ನಾನು ಅವಾಗ ಆ ಹುಡುಗಿರ್ಗೆ ಹೇಳೋದೇನೆಂದರೆ, ಸಿ ನೀವು ಕನಸುಗಳನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀರಾ, ನೀವು ನಿಮ್ಮೊಳಗಡೆ ಕನಸನ್ನು ಕ್ರಿಯೇಟ್ ಮಾಡ್ಕೋತೀರಾ, ಹುಡುಗರಿಗೂ ಕ್ರಿಯೇಟ್ ಮಾಡ್ತೀರಾ, that's okay. But ನೀವು ಹೇಗೋ ಅದರಿಂದ ಹೊರಗೆ ಬಂದ್ಬಿಡ್ತೀರಾ, ಬಟ್ ಹುಡುಗರು ಅಲ್ಲೇ ಸ್ಟಕ್ ಆಗಿಬಿಡ್ತಾರೆ. ನೀವು ಪ್ರೀತಿ ಮಾಡೋಕ್ಕೆ ಮುಂಚೆನೆ ಆಗತ್ತೋ ಇಲ್ವೋ, ಮಾಡ್ತೀವೋ ಇಲ್ವೋ ಎಲ್ಲವೂ ಕ್ಲಿಯರಾಗಿ ಹೇಳ್ಕೊಂಡು, ಸಿ ಎಲ್ಲವೂ ಹೇಳಿ ಮನೆಗೆ ಒಪ್ಸೇ ಎಷ್ಟೋ ಪ್ರೀತಿಗಳು ಬ್ರೇಕಪ್ ಆಗಿದೆ. ಹಾಗಿದ್ಮೇಲೆ ನಂಬಿಕೆ ಸ್ಪಷ್ಟತೆ ಇಲ್ಲದೇನೆ ಪ್ರೀತಿ ಶುರು ಮಾಡೋದಾದ್ರೂ ಹೇಗೆ? ಅಟ್ಲೀಸ್ಟ್ ನಂಬಿಕೆ ಸ್ಪಷ್ಟತೆ ಇರೋ ಪ್ರೀತಿ ಒಂದು ಪಕ್ಷ ಒಂದು ಸ್ವಲ್ಪ ದಿನನಾದರೂ ಬರಬಹುದು, ಮಿಕ್ಕವಂತೂ ಲೈಕ್ ತುಂಬಾ ಡ್ಯಾಮೇಜ್ ಆಗುತ್ತೆ. ಹುಡುಗರ ಲೈಫಲ್ಲಿ ತುಂಬ ಡ್ಯಾಮೇಜ್ ಆಗುತ್ತೆ ಆ್ಯಂಡ್ ಹುಡುಗಿರ್ಗೂ ಡ್ಯಾಮೇಜ್ ಆಗಿದೆ. ಆ ಕೇಸ್ಗಳು ನಾವು ನೋಡಿದ್ದೀವಿ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್. ಈ ವಿಚಾರದಲ್ಲಿ ನಂಗೆ ಹೇಳಬೇಕು ಅಂತ ಅನ್ನಿಸ್ತು, because ಇತ್ತೀಚೆಗೆ ತುಂಬ ಆಗಿದೆ ಲವ್ ಬ್ರೇಕಪ್ ಲವ್ ಬ್ರೇಕಪ್ ಅಂತ. ಲವ್ ಬ್ರೇಕಪ್ ಈಸಿಯಾಗಿ ತಗೊಳ್ತಾರೆ, ಓಕೆ, ಬಟ್ ಒಂದು ಕನ್ಸು ಕಟ್ಟಿ ಜವಾಬ್ದಾರಿ ಕ್ರಿಯೇಟ್ ಮಾಡಿ ಇನ್ನೇನು ಮದುವೆ ಆಗಬೇಕು ಅನ್ನೋಷ್ಟರಲ್ಲಿ ಸ್ವಲ್ಪ ಯೋಚನೆ ಮಾಡಿ ಅದಕ್ಕೆ ಮುಂಚೆನೆ ಅಂತ. ಓಕೆ, ಹೀಗೆ ಈ ಹುಡುಗನ ಲೈಫಲ್ಲೂ ಆಯಿತು. ಅದಾದಮೇಲೆ ಇನ್ನು ಇದಾದರೂ ಕೂಡ ಅವನು ಏನು ಹೇಳ್ತಾರೆ, ಸೌಜನ್ಯ ಅಂದರೆ ಕೆಲವರಾದರೂ ಇದನ್ನು ಅಟ್ಲೀಸ್ಟ್ ಸೌಜನ್ಯದಿಂದ ಮುಂಚೆ ಹೇಳ್ಬಿಡ್ತಾರೆ ಬಾಯಿ ಬಿಟ್ಟು. ಇನ್ನು ಕೆಲವರು ದೂರ ಆಗೋಕ್ಕೆ ಕಾರಣಗಳನ್ನ ಹುಡ್ಕೊಂಡು ಏನು ಹೇಳ್ದೇನೆ ದೂರ ಆಗ್ಬಿಡ್ತಾರೆ, ಹೋಗ್ಲಿ ವಿಷಯನೂ ಹೇಳ್ದೆ ದೂರ ಆಗ್ಬಿಡ್ತಾರೆ. ಇಷ್ಟು ಆಗುವಾಗ ಅವನು ಅವಳೇ ತನ್ನವಳು ಅಂತ ಅನ್ಕೊಂಡ್ಬಿಟ್ಟಿರ್ತಾನೆ. ಅವನು ಅವಳೇ ನನ್ನ ನನ್ನ ವೈಫು, ಅವಳ ಜೊತೆನೇ ನನ್ನ ಲೈಫು ಅಂತ ಫಿಕ್ಸ್ ಆಗಿಬಿಟ್ಟಿರ್ತಾನೆ. ಸೊ ಕಡೆ ಪಕ್ಷ ಅವನ ಸುತ್ತ ಇರುವಂತಹ ಸೋ ಕಾಲ್ಡ್ ಕ್ಲೋಸ್ friends ಅನ್ನೋರ್ಗೂ ಕೂಡ ಇವರ ಪ್ರೇಮ ಕತೆ ಗೊತ್ತಾಗ್ಬಿಟ್ಟಿರತ್ತೆ. ಮನೆಯಲ್ಲಿ ತಂಗಿಗೋ ಅಕ್ಕಂಗೋ ಗೊತ್ತಿರುತ್ತೆ, ಆಗಾಗ ರೇಗಿಸ್ತಾ ಇರ್ತಾಳೆ, ಅಮ್ಮನಿಗೂ ಗೊತ್ತಿದ್ರೂ ಗೊತ್ತಿಲ್ಲದಂತೆ ಇರ್ತಾರೆ. ಆದರೆ ಎಲ್ಲರೂ ಇರ್ತಾರೆ, ಅವಳೇ ಇರೋದಿಲ್ಲ. ಇವನದ್ದು ಈಗ ಯಾರಿಗೂ ಸರಿಯಾಗಿ ಉತ್ತರ, ಇವನು ಯಾರಿಗೂ ಸರಿಯಾಗಿ ಉತ್ತರ ಕೊಡ್ ಕೊಡುವಂತಹ ಪರಿಸ್ಥಿತಿಯಲ್ಲಿಲ್ಲ. ಮುಂದೇನು ಅಂತ ಇವನಿಗೂ ತಿಳಿತಾ ಇಲ್ಲ, ಒದ್ದಾಡ್ತಾ ಇದ್ದಾನೆ. ತಾನು ಮಾಡೋ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಕೆಲಸ ಬದಲಾಯಿಸ್ತಾನೆ, ಗೆಳೆಯರಿಂದ ನಿಧಾನವಾಗಿ ದೂರ ಆಗ್ತಾನೆ. ಆಗಾಗ ಅವಳ ಹೆಸರನ್ನ ಇನಿಷಿಯಲ್ನ ಸೇರಿಸಿ, ಏನು ಇನಿಷಿಯಲ್ ಸೇರಿಸಿ ಹಾಕ್ಕೊಳ್ಳೋದಾಗಿರ್ಬೋದು, ಹಾಕ್ಸ್ಕೊಳ್ಳೋದಾಗಿರ್ಬೋದು, ಅಚ್ಚೆ ಹಾಕ್ಸ್ಕೊಳ್ಳೋದು, ಫೋನ್ ಮುಟ್ಟಿದ್ರೆ ಅವಳದೇ ನೆನಪು. ಅವಳ ಗೆಳತಿ ಇವಳ ಜೊತೆ ಇರುವ ಸ್ಟೇಟಸ್ ಹಾಕ್ಕೊಂಡಾಗ ಇವನಿಗೆ ಒಳಗಡೆ ಎಲ್ಲ ಒಂಥರ ಲೈಕ್ ನಾನು ಮಿಸ್ ಮಾಡಿಕೊಂಡೆ ಅಂತ. ಮಾತಾಡ್ಸಲು ಅನೇಕ ಕಾರಣಗಳಿದ್ದರೂ ಅವಳ ಆ ತಡೆಗೋಡೆಯನ್ನು ಹೊಡೆದು ಹೋಗೋಕ್ಕೆ ಆಗ್ತಾ ಇರೋದಿಲ್ಲ. ಇವನ್ಗೆ ಯಾರಿಗೂ ಹೇಳಕ್ಕಾಗದೇ ಇರುವಂತಹ ಸಂಕಟವನ್ನ ಫೇಸ್ ಮಾಡ್ತಾ ಇರ್ತಾನೆ. ಇವನ ಚಿಂತೆಗಳ ಪಟ್ಟಿ ಬೆಳೀತಾನೆ ಹೋಗುತ್ತೆ, ನೆಮ್ಮದಿ ನಾಶ ಆಗಿ ಹೋಗುತ್ತೆ. ಅವಳು ಇನ್ಯಾರನ್ನೋ ಮದುವೆ ಆಗಿ ಸ್ಟೇಟಸ್ ಹಾಕ್ಕೊಳ್ತಾಳೆ, ಅದು ಹಾಕ್ಕೊಂಡಾಗ ಬದುಕಿನಲ್ಲಿ ನೆಮ್ಮದಿ ಬಿಟ್ಟು ಬೇರೆಲ್ಲವೂ ಇದೆ ಅನ್ನೋ ಥರ ಇವನಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಜೀವನನೇ ಮುಗೀತು ಅನ್ನೋ ಭಾವನೆ ಕ್ರಿಯೇಟ್ ಆಗುತ್ತೆ.
ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಹಂತವನ್ನು ದಾಟಿಯೇ ಬರುತ್ತಾರೆ ಎನ್ನುವುದು ನಾವು ಅರಿಯಬೇಕಾದ ವಿಷಯ. ಇದನ್ನ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಇತ್ತೀಚೆಗೆ ತುಂಬ ಜನ ಯಂಗ್ಸ್ಟರ್ಸ್ಗಳು ಹುಡುಗಿ ಕೈ ಕೊಟ್ಬಿಟ್ಲು ಅಂತ ಸೂಸೈಡ್ ಮಾಡ್ಕೊಳ್ತಾರೆ, ಹುಡುಗ ಕೈ ಕೊಟ್ಬಿಟ್ಟ ಅಂತ ಸೂಸೈಡ್ ಮಾಡ್ಕೊಳ್ತಾರೆ. ಆದರೆ ತುಂಬ ಜನರ ಲೈಫಲ್ಲಿ ಇದನ್ನೆಲ್ಲ ದಾಟಿ ಬಂದಿರ್ತಾರೆ, ಎಲ್ಲರೂ ಕೂಡ ಫೇಸ್ ಮಾಡಿರ್ತಾರೆ, ಅವರು ಇವತ್ತಿನ ಜೀವನನ ಕಟ್ಕೊಂಡಿರ್ತಾರೆ. ಅಂದರೆ ಆ ಕ್ಷಣದಲ್ಲಿ ನಾವು ಇದನ್ನ ಯೋಚನೆ ಮಾಡಬೇಕಾಗಿದೆ. ಎಲ್ಲರ ಲೈಫಲ್ಲೂ ಈ ಹಂತ ಬಂದಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬೇಡ ಎಂದು ಬಿಟ್ಟು ಹೋಗಿತ್ತಾಳೆ ಅಂದರೆ ಬಿಟ್ಟು ಹೋಗಿದ್ದು ಸತ್ಯ, ಇದನ್ನ ಒಪ್ಕೊಳ್ಬೇಕು ನಾನು. ಇದನ್ನ ಒಪ್ಕೊಂಡ್ರೆ ನನ್ನ ಮುಂದಿನ ಲೈಫು. ಓಕೆ, ಮೊದಲು ಅದನ್ನು ಒಪ್ಕೊಳ್ಳಿ. ನಿಮ್ಗಿಂದ ನಿಮಗೆ ಯಾರಿಂದನಾದರೂ ಲವ್ ಬ್ರೇಕಪ್ ಆಗಿದೆ, ಲವ್ ಫೇಲ್ಯೂರ್ ಆಗಿದೆ ಅಂದರೆ ಇದನ್ನ ನೋಡಿ ಮೊದಲು ಆ ಸತ್ಯ ಒಪ್ಕೊಳ್ಳಿ ನೀವು. ಏನು ಗೊತ್ತಾ, ಅವ್ರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಇಲ್ಲ ಅವಳು ಬಿಟ್ಟು ಹೋಗಿಲ್ಲ, ಯಾವತ್ತಾದರೂ ವಾಪಸ್ ಬರ್ತಾಳೆ, ಗ್ಯಾರಂಟಿ ಬರ್ತಾಳೆ, ಮತ್ತೆ ಇನ್ನೊಂದ್ಸಲ ಬಂದರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತಲೇ ಮಾತಾಡ್ತಾ ಇರ್ತೀವಿ ಹೊರತು ಸತ್ಯನೇ ಒಪ್ಕೊಳ್ಳಲ್ಲ. ನಾನು ಬಿಟ್ಟು ಹೋಗಿದ್ದು, ನನ್ನನ್ನು ಅವಳು ಬಿಟ್ಟು ಹೋಗಿದ್ದಾಳೆ ಅನ್ನೋ ಸತ್ಯನೇ ಒಪ್ಕೊಳ್ಳಲ್ಲ. ಸಿ ಮತ್ತೆ ಬಂದ್ಮೇಲೆ ಒಪ್ಕೋತರೋ ಬಿಡ್ತಿರೋ ಅದೆಲ್ಲ ಅದು ಆಮೇಲೆ, ಬಟ್ ಸತ್ಯ ಒಪ್ಕೊಳ್ಳಿ, ಅವಳು ನನ್ನ ಬಿಟ್ಟು ಹೋಗಿದ್ದಾಳೆ, ಅವ್ನು ನನ್ನ ಬಿಟ್ಟು ಹೋಗಿದ್ದಾನೆ, ಆ ಸತ್ಯನ ಫಸ್ಟ್ ಅಕ್ಸೆಪ್ಟ್ ಮಾಡಬೇಕು. ಇಲ್ಲ ಅಂದರೆ ನಾವು ಲೈಫ್ನೇ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ ಸತ್ಯಗಳನ್ನ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ. ಸೊ ಫಸ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೇಳಿದ್ದಷ್ಟು ಸುಲಭ ಅಲ್ಲ ನನಗೆ ಗೊತ್ತು, ಬಟ್ ನೀವು ಖುಷಿಯಾಗಿರೋದಕ್ಕಿಂತ ಇಂಪಾರ್ಟೆಂಟ್ ಯಾವುದೂ ಇಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಯಾವುದೇ ಸಂಬಂಧಗಳು ಕೊನೆವರೆಗೂ ಗಟ್ಟಿಯಾಗಿ ಉಳಿಯುತ್ತಾ? ಯಾವುದಾದ್ರೂ ಸಂಬಂಧಗಳು ಗಟ್ಟಿಯಾಗಿ ಕೊನೆವರೆಗೂ ಉಳಿಯೋದನ್ನ ನೋಡಿದೀವ ನಾವು? ಖಂಡಿತ ಇಲ್ಲ. ಹಾಗಾಗಿ ಇನ್ನು ಅವಳು ಏನು ಹೇಳ್ತಾರೆ, ನಿಮ್ಮನ್ನೋ ನಿಮ್ಮ ಕೆಲಸನೋ ನಿಮ್ಮ ಕುಟುಂಬವನ್ನು ಒಪ್ತಿಲ್ಲ ಅಂದಾದರೆ ಗುಡ್, ಅವಳಿಗೆ ಒಂದು thanks ಹೇಳ್ಬಿಡಿ. ಯಾಕಂದರೆ ಅದನ್ನು ಅವಳು ಮೊದಲೇ ಹೇಳಿ ಹೋಗಿದ್ದಾಳೆ. ಸದ್ಯ ಮದುವೆ ಆಗಿ ಡಿವೋರ್ಸ್ ಕೊಟ್ಟು ಹಿಂಸೆ ಕೊಟ್ಟು ಹೋಗಿಲ್ಲ, ಮುಂಚೆನೇ ಹೋಗ್ಬಿಟ್ಟಿದ್ದಾಳೆ. ಸಿ ಲವ್ ಫೇಲ್ಯೂರ್ ಆದಾಗ ಈ ಥರ ನೋಡಿ ಎಷ್ಟೋ ಜನ ಮದುವೆ ಆಗಿ ಡಿವೋರ್ಸ್ ತಗೊಂಡಿರ್ತಾರೆ, ಅಥವಾ ಮಕ್ಕಳಾದ ಮೇಲೆ ಡಿವೋರ್ಸ್ ತಗೊಂಡಿರ್ತಾರೆ. ಕಿತ್ತಾಟಗಳು, ಜಗಳಗಳು, ಅಪ್ಪ ಅಮ್ಮಂಗೆ ನೋವು ಕೊಟ್ಟು ಅವರೂ ಬಿಟ್ಟು ಏನೇನೋ ಲೈಫ್ನ ಒಂಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಫರ್ ಆಗ್ತಾ ಇರ್ತಾರೆ. ಬಟ್ ನಿಮ್ಮ ಹುಡುಗಿ ಯಾರಾದರೂ ಅಥವಾ ನಿಮ್ಮ ಹುಡುಗ ಯಾರಾದರೂ ಮದುವೆ ಆಗಕ್ಕೆ ಮುಂಚೆನೆ ಆಗ್ತಾ ಇಲ್ಲ, ನಾನು ನಿಮ್ಮನ್ನ ಮದುವೆ ಆಗಲ್ಲ ಅಂತ ಹೇಳ್ತಿದ್ದಾರೆ ಅಂದರೆ thanks ಹೇಳಿ. ಸದ್ಯ ನಿಮಗೆ ತುಂಬ ನಿಮ್ ಬದುಕಿರೋ ಅಷ್ಟು ವರ್ಷ ನಿಮ್ಗೆ ಹಿಂಸೆ ಕೊಟ್ಟಿಲ್ಲ, ಕ್ಲಿಯರ್ ಮಾಡಿ ಹೋಗ್ಬಿಟ್ರು ಅಂತ. ಓಕೆ, ಸೊ ಹಾಗಾಗಿ ಒಂದು thanks ಹೇಳಿ. ಯಾಕಂದರೆ ಅವರು ಮುಂಚೆನೇ ಹೇಳಿದ್ರು, ಮದುವೆಯಾಗಿ ಬಿಟ್ಟು ಹೋಗಲಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾ, ಇಲ್ಲಿ ಏನಂದರೆ ಆ ಕಾರಣಗಳು ಸುಳ್ಳಾಗಿ, ಅವ್ರು ಏನು ಕಾರಣ ಕೊಟ್ಟು ಹೋಗ್ತಾರೆ ಬ್ರೇಕಪ್ ಆಗಬೇಕಾದ್ರೆ ಅದು ಸುಳ್ಳೇ ಆಗಿರ್ಬೋದು. ಇಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಬಿಡಬೇಕು ಅಂತ ಡಿಸೈಡ್ ಆದಮೇಲೆ ಅಲ್ಲಿ ಸತ್ಯನೇ ಇರಬೇಕು ಅಂತ ಏನಿಲ್ಲ. ಬಿಡಬೇಕು ಅಂತ ಡಿಸೈಡ್ ಆದಮೇಲೆ ಅದು ಸುಳ್ಳನ್ನೇ ಅದು ಅವ್ರಿಗೂ ಗೊತ್ತಿರುತ್ತೆ, ಇದಕ್ಕೆ ನಾನು ಬಿಟ್ಟು ಹೋಗ್ತಾ ಇಲ್ಲ ಅಂತ, ಈ ವಿಚಾರಕ್ಕೆ ಬಿಟ್ಟು ಹೋಗ್ತಿಲ್ಲ ಅಂತ. ಬಟ್ ಬಿಟ್ಟು ಹೋಗ್ಬೇಕಾದ್ರೆ ಏನಾದ್ರು ಕಾರಣ ಕೊಡ್ಬೇಕಲ್ವಾ, ಅದಕ್ಕೆ ಕಾರಣಗಳ ಹುಡುಕಿ ಕೊಟ್ಟು ಹೋಗ್ತಾರೆ ಅಷ್ಟೇ. ಇದು ಅವ್ರಿಗೂ ಗೊತ್ತಿರುತ್ತೆ. ಓಕೆ, ನಾನೇನೂ ತಪ್ಪು ಮಾಡಿಲ್ಲ, ಅವಳು ಈ ಥರ ಎಲ್ಲ ಹೇಳ್ಬಿಟ್ಲು ನನ್ನ ಮೇಲೆ, ಬಟ್ ನಾನು ಹಂಗೆ ನೆಟ್ಕೊಂಡಿಲ್ಲ ಅಂತಾರೆ. ಕೆಲವೊಂದು ಟೈಮ್ ಕೌನ್ಸಿಲಿಂಗಿಗೆ ಬಂದಾಗ ನನಗೆ ಅರ್ಥ ಆಗುತ್ತೆ, ನೀವು ನೆಟ್ಕೊಂಡಿರಲ್ಲ, ಆದರೆ ಅವರು ನಿಮ್ಮನ್ನು ಬಿಟ್ಟು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಮುಗೀತು, ಅಲ್ಲಿ ಒಳ್ಳೇದು ಕಾಣಿಸಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಮೇಲೆ ನಾವು ಬೇಜಾರು ಮಾಡ್ಕೊಂಡು ಅವಳು ನಂಗೆ ಹಿಂಗೆ ಅಂದ್ಬಿಟ್ಲು ಅಂತ ಕೊರಗೋದು ಬೇಡ. ಇನ್ ಕೇಸ್ ಅವಳು ಅವ್ರು ಕೊಟ್ಟಿರುವಂತಹ ಕಾರಣಗಳು ನಿಜ ಆಗಿದ್ರೆ ನಾವು ತಿದ್ಕೊಳ್ಳೋಣ, ಕಾರಣ ಸುಳ್ಳಾಗಿದ್ರೆ ನಾವು ಬೇಜಾರಾಗೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಸೊ ಯಾವ ಥರ ಎಲ್ಲ ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ನಾವು ನೋಡಬೇಕು, ಕೊನೆವರೆಗೂ ಕೂಡ ಅಂಥವ್ರ ಜೊತೆ ಇರೋದಕ್ಕಿಂತ ಮುಂಚೆನೇ ನಾವು ಅದನ್ನು ಬಿಟ್ಟು ನೆಮ್ಮದಿಯಿಂದ ಬದುಕೋದು ನಮ್ಮ ಹಕ್ಕಾಗಿದೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಅವ್ರದ್ದೇ ಆದಂಥ ಜೀವನದ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ನಾವು ಬಿಡಬೇಕಾಗಿದೆ. ಆ್ಯಂಡ್ ಆ ಜೀವನ ನಮ್ಮದು ಆಗಿದೆ. ಹಾಗಾಗಿ ನಿಮ್ಮ ಜೊತೆ ಇರೋದಿಲ್ಲ ಅಂತ ಯಾರು ನಿರ್ಧರಿಸ್ ನಿರ್ಧರಿಸಿದ್ರೆ ಅದನ್ನು ತಡೆಯುವಂಥ ಪ್ರಯತ್ನ ಮಾಡಬೇಡಿ. ನಿಮ್ಮನ್ನು ಖುಷಿಯಾಗಿಡಲು ಬೇರೇನು ಬೇಕೋ, ನಿಮ್ಮನ್ನು ನೀವು ಖುಷಿಯಾಗಿಟ್ಕೊಳ್ಳೋಕೆ ಬೇರೇನು ಬೇಕೋ ಆ ಪ್ರಯತ್ನನ ಮಾಡಿ. ಯಾರೋ ಕಾಲಿಡ್ಕೊಂಡು ನನ್ನನ್ನು ಬಿಟ್ಟೋಗ್ಬೇಡ ಅಂತ ಕೇಳ್ಕೊಬೇಡಿ. ಚಿಂತೆ ರಹಿತ ದಿನಗಳಿಗೆ ನೀವೇ ಅನುವು ಮಾಡಿಕೊಡಿ. ಚಿಂತೆ ಇಲ್ಲದೆ ಬದುಕೋಕೆ ನೀವು ಪರ್ಮಿಷನ್ ಕೊಡಿ. ಪ್ರೀತಿ ಪ್ರೇಮಗಳಷ್ಟೇ, ಪ್ರೀತಿ ಪ್ರೇಮಗಳು ಇಂಪಾರ್ಟೆಂಟ್ ಅಂತ ನೀವು ಹೇಳೋದಾದರೆ ಅದರಷ್ಟೇ ಇಂಪಾರ್ಟೆಂಟು ನೀವು ಅಂತ ಹೇಳ್ತಿದ್ದಾರೆ. ಪ್ರೀತಿ ಪ್ರೇಮಗಳಷ್ಟೇ ನೀವು ಮುಖ್ಯ ಅನ್ನೋದನ್ನ ಮರಿಬೇಡಿ ಅಂತ. ಸೊ ಯಾರೋ ನಮ್ಮನ್ನು ಬಿಟ್ಟೋಗಿದ್ದಾರೆ ಅಂತ ನಾವು ಅವ್ರ ಚಿಂತೆಯಲ್ಲೇ ಇರೋದ್ರ ಬದಲು ನಾವು ಮುಂದೆ ಏನು ಮಾಡಬೇಕು ಅನ್ನೋದನ್ನ ನೋಡಬೇಕಾಗಿದೆ. ಹಾಗೆ ನಮ್ಮ ಬದುಕಲ್ಲಿ ಇಡೀ ಬದುಕು ಅವರೊಬ್ರಿಗೋಸ್ಕರ ಅಲ್ಲ, ನಮ್ಮ ಬದುಕಲ್ಲಿ ಅವರು ಒಬ್ಬರು ಅಷ್ಟೆ. ಸೊ ಇಡೀ ಬದುಕು ಅವರಲ್ಲ. ಇವತ್ತು ನೀನೇ ಎಲ್ಲ ಅಂತ ಅಂತ ಇರ್ತೀವಿ. ಮದುವೆ ಆದಮೇಲೆ ಒಂದು ವರ್ಷ ಆದಮೇಲೆ ಎರಡು ವರ್ಷ ಆದಮೇಲೆ ಜಗಳಗಳು ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಇನ್ನೊಂದು ಸ್ವಲ್ಪ ವಯಸ್ಸಾದ್ಮೇಲೆ ಮಕ್ಕಳಾದ್ಮೇಲೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ವಯಸ್ಸಾಗ್ತಾ ಆಗ್ತಾ ಮೊಮ್ಮಕ್ಕಳು ನೋಡ್ಕೊಳಕ್ ಶುರು ಮಾಡ್ತೀವಿ. ಸೊ that ಯಾವುದು ಕೂಡ ಶಾಶ್ವತ ಅಲ್ಲ. ಇಡೀ ಜೀವನ ಒಬ್ರಿಗೋಸ್ಕರ ಅಲ್ಲ, ಎಲ್ಲರೂ ಜೀವನದಲ್ಲಿ ಒಬ್ರೊಬ್ರೊಂದು ಪಾತ್ರ ಅಷ್ಟೆ. ಈ ಮೆಚುರಿಟಿ ಡೆವಲಪ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಯಾರಾದರೂ ಲವ್ ಫೇಲ್ಯೂರ್ ಆಗಿದ್ದರೆ ದಯವಿಟ್ಟು ಬ್ರಾಡಾಗಿ ಥಿಂಕ್ ಮಾಡಿ. ಹಾಗೆ ನಿಮ್ಮ ಮಕ್ಕಳುಗಳು ಯಾರಾದರೂ ಈ ಥರ ಸಫರ್ ಆಗ್ತಾ ಇದ್ದರೆ ಈ ವಿಡಿಯೋನ ನಿಮ್ಮ ಮಕ್ಕಳಿಗೆ ಹೇಳಕ್ಕೆ ಆಗ್ತಾ ಇಲ್ಲ ನಿಮಗೆ ಅಂದರೆ ಅಟ್ಲೀಸ್ಟ್ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಅವರು ಚಿಂತೆಯಲ್ಲೇ ಇರೋದ್ರ ಬದಲು ಮುಂದೆ ಏನು ಮಾಡಬೇಕು ಅನ್ನೋದ್ರ ಮೇಲೆ ಗಮನ ಕೊಡಿ. Thank you.